ಕಾರ್ ಕೊಡು ಕಾನ್ಸೆಪ್ಟು ದರ್ಶನ್ ಸರ್ದ, ತರುಣ್ ಸರ್ದ, ರಾಕ್ಲೈನ್ ಸರ್?
ರಾಕ್ಲೈನ್ ಸರ್.
ಏನ್ ಹೇಳ್ತೀರಿ ಸರ್ ನಿರ್ಮಾಪಕರ ಈ ಒಂದು ನಿರ್ಧಾರಕ್ಕೆ?
ಭಾಳ ಒಳ್ಳೇದು. ಅವನು ಹುರಿದುಂಬಿಸ್ತಾನೆ ಅಷ್ಟೇ.
ಮಾಸ್ಟರ್ ಸರ್, ಜಡೇಶ್ ಸರ್, ಒಂದು ಎರಡು ಮಾತು.
ಈಗ ಸ್ಟೇರಿಂಗ್ ಹಿಡ್ಕೊಂಡು ಡ್ರೈವ್ ಮಾಡ್ತಾನೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ನಾನು ಫಸ್ಟ್ ಕ್ವಶನ್ ಅದೇ ಕೇಳಿದ್ದು ಸಾರ್ಗೆ, ಸರ್ ಕಾರ್ ಐಡಿಯಾ ಅಂದರೆ ನಿಮ್ಮದೇ ಇರುತ್ತೆ ಇದು ಅಂತ. ರಾಕ್ಲೈನ್ ಸಾರ್ ಕಡೆ ತೋರಿಸಿದ್ರು. ಖುಷಿ ಆಗುತ್ತೆ. ನಾನು ಈ ನನಗೆ ರಾಕ್ಲೈನ್ ಸಾರ್ ಸಂಸ್ಥೆ ಯಾವಾಗಲೂ ತುಂಬ ಮುಖ್ಯ. ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ಸಿನಿಮಾ ಅಂದರೆ ಗೊತ್ತಿರಲಿಲ್ಲ. ಸೊ ಇಲ್ಲಿ ನಾನು ಆ್ಯಕ್ಟಿಂಗ್ ಅಂತ ಊರಿಂದ ಬಂದಿದ್ವಿ, ಸಿನಿಮಾಗೆ ಸೇರೋದು ಗೊತ್ತಿಲ್ವಲ್ಲ. ಫಸ್ಟ್ ಟೈಮ್ ನನಗೆ ದುನಿಯಾ ವಿಜಯ್ ಅವರು ದೇವರು ಅಂತ ಒಂದು ಸಿನಿಮಾದಲ್ಲಿ ಸಾರ್ ಬ್ಯಾನರಲ್ಲಿ ಅದರಲ್ಲೊಂದು ಪಾತ್ರ ಕೊಡಿಸಿದ್ರು. ಆವಾಗ ನಾನು ಫಸ್ಟ್ ಟೈಮ್ ಇಂಡಸ್ಟ್ರಿಯಲ್ಲಿ ನೋಡಿದೆ ಇನ್ನೂರು ರೂಪಾಯಿ ಕನ್ವೆನ್ಸ್, ಅದು ರಾಕ್ಲೈನ್ ಸಾರ್ ಕಡೆಯಿಂದ. ಸೊ ಆ ಸಂಸ್ಥೆಗೆ ತಿರ್ಗಾ ನಾನು ಡೈಲಾಗ್ ರೈಟ್ರಾಗಿ ನನಗೆ ತರುಣ್ ಸಾರು ಮತ್ತು ಜಡೇಶ್ ಸಾರ್ ಕರ್ಕೊಂಡು, ನನಗೆ ತರುಣ್ ಸಾರ್ ಬರ್ಸೋವಾಗ ಅಷ್ಟು ಗೊತ್ತಾಗಲಿಲ್ಲ ಏನಕ್ಕೆ ಇಷ್ಟು ಬರ್ಸ್ತಾವ್ರೆ ಅಂತ. ಸೊ ಆಮೇಲೆ ಈ ಇವತ್ತಿನ ದಿನ ಗೊತ್ತಾಗ್ತಾಯಿದೆ. ಮತ್ತು ಜನ ರಿಸೀವ್ ಮಾಡ್ಕೊಂಡಿದ್ದ ರೀತಿ, ಎಸ್ಪೆಷಲಿ ರೈತರು, ಅವರು ಸಬ್ಜೆಕ್ಟು, ಅವರು ಇದು, ಅವ್ರ ಮಾತು ಅಂತ ಹೇಳಿದಾಗ ಅವರು ಯಾವತ್ತೂ ಕೈ ಹಿಡಿತಾರೆ. ಸೊ ನಾವು ಯಾವುದೇ ಸಕ್ಸಸ್ಸು ಮತ್ತೊಂದನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ.